ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಿನ ಒಂದು ಆಲೂ ಸಮೋಸನ ಫ್ಲವರ್ ರೀತಿ ಒಳಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ರೆಸಿಪಿ, ಅಷ್ಟೇ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಸಮೋಸ ರೆಸಿಪಿ. ಹೋಟೆಲ್ ಶೈಲಿ ಅಥವಾ ರೆಸ್ಟೋರೆಂಟ್ ಶೈಲಿ ಒಳಗೆ ಇರ್ತಕ್ಕಂಥ ಒಂದು ಫ್ಲೇವರ್ ಇರುತ್ತೆ. ಹಾಗೆ ಮಾಡೋದು ಕೂಡ ತುಂಬಾ ಸರಳವಾದ ವಿಧಾನದೊಳಗೆ ನಾವು ಮಾಡ್ಕೊಳ್ಬೋದು. ಗೋಧಿ ಹಿಟ್ಟಿನ ಆಲೂ ಸಮೋಸ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಳ್ಳೋದಾಯಿತು ಅಂತಂದರೆ ಜಾಸ್ತಿನೇ ಹಿಟ್ಟು ಹಾಕ್ಕೊಳ್ಳಿ, ಇಂತಿಷ್ಟೇ ಅಂತ ಏನಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಇವಾಗ ಈ ಗೋಧಿ ಹಿಟ್ಟಿಗೆ ನಾನಿಲ್ಲಿ ಕರಿ ಎಳ್ಳು ಹಾಗೆ ಅಜ್ವಾನ ಅಥವಾ ಓಮ್ ಕಾಳನ್ನ ನಾನು ಈ ರೀತಿ ಪ್ರೆಸ್ ಮಾಡಿ ಕ್ರಷ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನೋಡಿ, ಆದಷ್ಟು ಅಜ್ವಾನ ಅಥವಾ ಓಮ್ ಕಾಳನ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳಿ, ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಇದನ್ನೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ತಣ್ಣಗಿರತಕ್ಕಂಥ ಒಂದು ಎಣ್ಣೆನ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕದೆ ಒಂದ್ಸರಿ ಕಲಸ್ಕೊಳ್ಳೋಣ. ಈ ರೀತಿ ಎಣ್ಣೆ ಎಲ್ಲ ಹಿಟ್ಟಿಗೆ ಹತ್ತೋ ರೀತಿ ಒಳಗೆ ಕಲಸ್ಕೊಂಡು ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡ್ರೆ ಸಾಕು, ಮತ್ತಿನ್ನೇನು ಹಾಕ್ಕೊಳ್ಳೋದು ಬೇಡ. ಈ ರೀತಿ ನೀರನ್ನ ಏಕ್ದಮ್ ಹಾಕ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಟ್ಟಲ್ಲಿ ಚಪಾತಿ ಹಿಟ್ಟನ್ನ ಅಂದರೆ ಚಪಾತಿ ಮಾಡ್ತೀವಲ್ಲ ಅದೇ ಹಿಟ್ಟಿನ ಥರ ಒಂದು ಸ್ವಲ್ಪ ಈ ರೀತಿ ಗಟ್ಟಿಯಾಗಿ ನಾವು ನಾದ್ಕೊಂಡ್ರೆ ಸಾಕು ಹಿಟ್ಟನ್ನ. ಇವಾಗ ಮಾಡ್ತಕ್ಕಂಥ ಸಮೋಸಕ್ಕೆ ಹಿಟ್ಟು ರೆಡಿಯಾಗಿದೆ. ಇದು ಸ್ವಲ್ಪ ನೆನ್ಕೊಳ್ಬೇಕು, ಹಾಗಾಗಿ ಈ ರೀತಿ ಕರೆಕ್ಟಾಗಿ ಇರಬೇಕು ನೋಡಿ. ತೀರಾ ಗಟ್ಟಿನೂ ಅಲ್ಲ, ತೀರಾ ಮಿದುವಾಗಿನೂ ಅಲ್ಲ. ಒಟ್ಟಲ್ಲಿ ನನ್ನ ಪ್ರಕಾರ ಚಪಾತಿ ಹಿಟ್ಟಿನ ಒಂದು ಹದದೊಳಗಿದ್ರೆ ಸಾಕು. ಇವಾಗ ಇದನ್ನು ಒಂದು ಹತ್ತು ನಿಮಿಷ ನೆನೆಸಿಡೋಣ. ನಾವು ಯಾವ ರೀತಿ ಚಪಾತಿ ನೆನೆಸಿಡ್ತೀವಿ ಹಿಟ್ಟನ್ನ ಅದೇ ರೀತಿ ಒಳಗೆ ಮೇಲ್ಗಡೆಯಿಂದ ಒಂದು ಬಟ್ಟೆ ಹಾಕಿ ನೆನೆಸಿಟ್ಕೊಂಡ್ರೆ ಸಾಕು. ಈ ಸೈಡಲ್ಲಿ ನಾನು ಆಲ್ರೆಡಿ ಒಂದು ಮೂರಿಂದ ನಾಲ್ಕು ಆಲೂಗಡ್ಡೆನ ಈ ರೀತಿ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಇವಾಗ ಇದನ್ನು ನಾನು ಹೆರ್ಜುಮಣೆ ಸಹಾಯದಿಂದ ತುರ್ಕೊಳ್ತಿದ್ದೀನಿ. ಈ ರೀತಿ ತುರಿಯೋದ್ರಿಂದ ಒಂದು ಸ್ವಲ್ಪನೂ ಗಂಟಾಗಿ ಉಳಿಯೋದಿಲ್ಲ. ಅಕಸ್ಮಾತ್ ನಿಮಗೆ ಕರೆಕ್ಟಾಗಿ ಮ್ಯಾಶ್ ಮಾಡೋಕ್ಕಾಗುತ್ತೆ ಅಂತಂದರೆ ಕರೆಕ್ಟಾಗಿ ಒಂದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಈ ರೀತಿ ಮ್ಯಾಶ್ ಮಾಡಿಕೊಂಡು ಇಟ್ಕೊಳ್ಬೇಕು ಆಲೂಗಡ್ಡೆನ. ಇವಾಗಿದು ರೆಡಿಯಾಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರ್ ಕೂಡ ಸೇರಿಸ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅಚ್ಕಾರದ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಸ್ಪೈಸಿ ಜಾಸ್ತಿ ಬೇಕು ಅಂತಂದರೆ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇವಾಗ ಇದನ್ನು ಕರೆಕ್ಟಾಗಿ ಕಲಿಸ್ಕೊಳ್ಬೇಕು. ಹಾಕಿರ್ತಕ್ಕಂಥ ಸ್ಪೈಸಸ್ ಎಲ್ಲ ಆಲೂಗಡ್ಡೆಗೆ ಹೀರೋ ರೀತಿ ಒಳಗೆ ನಾವು ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೊಂಡ್ರೆ ಸಾಕು. ಇದು ಕೂಡ ರೆಡಿಯಾಗಿದೆ. ಒಂದು ಸೈಡಲ್ಲಿ ಇದನ್ನು ಎತ್ತಿಟ್ಟು ನಾವು ಆಲ್ರೆಡಿ ಚಪಾತಿ ಹಿಟ್ಟಿನ ಒಂದು ಹದದೊಳಗೆ ಕಲಸಿಟ್ಟಿರ್ತಕ್ಕಂಥ ಹಿಟ್ಟನ್ನ ನೋಡಿ ಈ ರೀತಿ ನೆನ್ಕೊಂಡಿರಬೇಕು ಹಿಟ್ಟು. ಇನ್ನೊಂದು ಸರಿ ನೀಟಾಗಿ ನಾದ್ಕೊಳ್ಳಿ. ಒಟ್ಟಲ್ಲಿ ಚಪಾತಿ ಹಿಟ್ಟಿನ ಹದದೊಳಗಿತ್ತು ಅಂದರೆ ಸಾಕು, ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುವಾಗಿನೂ ಅಲ್ಲ. ಇವಾಗ ಇದನ್ನು ನಾನು ರೋಲ್ ಮಾಡಿಕೊಂಡು ಚಪಾತಿ ಹಿಟ್ಟು ಅಂದರೆ ನಾವು ಒಂದು ಎರಡು ಚಪಾತಿ ಲಟ್ಟಿಸುವಷ್ಟು ಹಿಟ್ಟನ್ನ ತೊಗೊಳ್ತಿದ್ದೀನಿ. ನೋಡಿ ಈ ರೀತಿ. ಇನ್ನು ಉಳಿದ ಹಿಟ್ಟನ್ನು ನಾನು ಮತ್ತೆ ಸಪ್ರೇಟ್ ಎತ್ತಿಟ್ಕೊಳ್ತಿದ್ದೀನಿ. ಇವಾಗ ಇದನ್ನಷ್ಟೇ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ರೋಲ್ ಮಾಡಿಕೊಂಡು ಚಪಾತಿನ ಯಾವ ರೀತಿ ಲಟ್ಟಿಸ್ತೀವಿ ಅದೇ ರೀತಿ ಒಳಗೆ ಲಟ್ಟಿಸಿಟ್ಕೊಳ್ಬೇಕು. ನೋಡಿ ಈ ರೀತಿ ಎರಡು ಚಪಾತಿನ ನಾನು ಲಟ್ಟಿಸಿಟ್ಕೊಂಡಿದ್ದೀನಿ. ಎಣ್ಣೆ ಹಚ್ಚದೆ ಹಾಗೆ ಪ್ಲೇನಾಗಿ ಲಟ್ಟಿಸ್ಕೊಳ್ಬೇಕು. ಯಾವುದೇ ರೀತಿ ಎಣ್ಣೆ ಹಚ್ಚೋಕೆ ಹೋಗಬಾರ್ದು, ಫೋಲ್ಡ್ ಮಾಡೋಕ್ಕೆ ಹೋಗಬಾರ್ದು. ಜಸ್ಟ್ ಈ ರೀತಿ ನಾವು ಉದ್ಕೊಂಡು ಇಟ್ಕೊಳ್ಬೇಕು. ಇವಾಗ ಒಂದು ಚಪಾತಿ ಲೇಯರ್ಗೆ ನಾನು ಮಾಡಿಟ್ಟಿರ್ತಕ್ಕಂಥ ಆಲೂ ಸ್ಟಫ್ನ ಹಾಕ್ಕೊಳ್ತಿದ್ದೀನಿ. ನೋಡಿ ಈ ರೀತಿ ಕೈಲಾದರೂ ಹಾಕ್ಕೊಳ್ಳಿ ಅಥವಾ ಸ್ಪೂನಿನ ಸಹಾಯದಿಂದ ಕೂಡ ನೀವು ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡಾದಮೇಲೆ ಇದನ್ನು ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಅಂದರೆ ಹಾಕಿರ್ತಕ್ಕಂಥ ಚಪಾತಿ ಒಂದು ಲೇಯರ್ ಮೇಲೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಎಡ್ಜಸ್ಸಲ್ಲಿ ಬರ್ಲಿಕ್ಕೆ ಹೋಗಬಾರ್ದು, ಮಧ್ಯದಲ್ಲಿ ಮಾತ್ರ ಈ ರೀತಿ ಎಡ್ಜನ್ನ ಬಿಟ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ಇನ್ನೊಂದು ಲೇಯರ್ ಚಪಾತಿ ಏನಿತ್ತಲ್ಲ ಅದನ್ನು ಈ ರೀತಿ ಮೇಲ್ಗಡೆ ಹಾಕ್ಕೊಂಡು ಅಂಚಿನೆಲ್ಲನೂ ನಾವು ಕವರ್ ಮಾಡ್ಕೊಂಡು ಬಿಡೋಣ. ಈ ರೀತಿ ಪ್ರೆಸ್ ಮಾಡಿಕೊಂಡು ಎಡ್ಜಸ್ನೆಲ್ಲನೂ ಈ ರೀತಿ ಒತ್ಕೊಂಡು ಕ್ಲೋಸ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಕ್ಲೋಸ್ ಮಾಡಿಕೊಂಡು ಇದಾದಮೇಲೆ ನಾವು ಇದನ್ನು ಮೇಲ್ಗಡೆಯಿಂದ ಇನ್ನೊಂದು ಸ್ವಲ್ಪ ಲಟ್ಟಿಸ್ಕೊಳ್ಬೇಕಾಗತ್ತೆ. ಈ ರೀತಿ ಕೆಳಗಡೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಈ ರೀತಿ ಮೇಲ್ಗಡೆಯಿಂದ ನಿಧಾನವಾಗಿ ನೀವು ಲಟ್ಟಿಸ್ಕೊಂಡ್ರೆ ಪರವಾಗಿಲ್ಲ, ಎಲ್ಲೂ ಹರಿಯೋದಿಲ್ಲ. ಹಾಗೆ ಅಂಚನ್ನ ನಾವು ಕ್ಲೋಸ್ ಮಾಡಿರೋದ್ರಿಂದ ಸ್ಟಫಿಂಗ್ ಎಲ್ಲೂ ಹೊರಗೆ ಬರೋದಿಲ್ಲ. ಇವಾಗ ಇದು ರೆಡಿಯಾಗಿದೆ. ಇವಾಗ ನೋಡಿ ಒಂದು ನೈಫು ಅಥವಾ ಪಿಜ್ಜಾ ಕಟರ್ ಏನಾದರೂ ಇತ್ತು ಅಂತಂದರೆ ಅದರ ಸಹಾಯದಿಂದ ಈ ರೀತಿ ಸ್ಕ್ವೇರ್ ಶೇಪ್ ಒಳಗೆ ನೀವು ಕಟ್ ಮಾಡ್ಕೊಳ್ಬೇಕು. ನಿಧಾನವಾಗಿ ಕಟ್ ಮಾಡ್ತಾ ಹೋಗಿ, ಎಲ್ಲೂ ಕೂಡ ಸ್ಟಫಿಂಗ್ ಹೊರಗೆ ಬರದೇ ರೀತಿ ಒಳಗೆ ಕಟ್ಟಾಗುತ್ತೆ. ನೋಡಿ ಈ ರೀತಿ ಲಟ್ಸಿರ್ತಕ್ಕಂಥ ಹೋಲ್ ಚಪಾತಿನ ನಾವು ಅಥವಾ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಸ್ಟಫ್ ಮಾಡಿಟ್ಕೊಂಡಿರ್ತಕ್ಕಂಥ ಚಪಾತಿನ ಈ ರೀತಿ ಸ್ಕ್ವೇರ್ ಸ್ಕ್ವೇರಾಗಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ತೋರಿಸ್ತೀನಿ ಯಾವ ರೀತಿ ನಾವು ಫ್ಲವರ್ ರೀತಿ ಒಳಗೆ ಈ ಒಂದು ಸಮೋಸನ ಫೋಲ್ಡ್ ಮಾಡೋದು ಅಂತ. ನೋಡಿ ಈ ರೀತಿ ಕರೆಕ್ಟಾಗಿ ಸ್ಕ್ವೇರ್ ರೂಪದೊಳಗಿರ್ತಕ್ಕಂಥ ಒಂದು ಪೀಸ್ನ ತೊಗೊಂಡು ಈ ರೀತಿ ಆ ಒಂದು ಎಡ್ಜಸ್ನ ಅಥವಾ ಕಾರ್ನರ್ನ ಈ ರೀತಿ ಮಾಡ್ಕೊಳ್ಬೇಕು. ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಒಂದು ಸ್ಟೆಪ್ ಇದೆ. ಈ ರೀತಿ ಮಾಡಿದಾಗ ನಮಗೆ ಫ್ಲವರ್ ರೀತಿ ಒಳಗೆ ಮತ್ತು ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಈ ರೀತಿ ಮಾಡೋದ್ರಿಂದ ಎಣ್ಣೆಲಿ ಹಾಕಿದಾಗ ಕೂಡ ಒಂದು ಸ್ವಲ್ಪನೂ ಬಿಟ್ಕೊಳ್ಳಲ್ಲ. ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಕರೆಕ್ಟಾಗಿರ್ತಕ್ಕಂಥ ಫ್ಲವರ್ ರೀತಿ ಒಳಗಿರ್ತಕ್ಕಂಥ ಸಮೋಸನ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಇನ್ನೊಂದು ತೋರಿಸ್ತಿದ್ದೀನಿ. ಒಟ್ಟಲ್ಲಿ ನಾಲ್ಕು ಎಡ್ಜಸ್ನ ನಾವು ಸೇರಿಸ್ಕೊಂಡ್ರೆ ಮುಗೀತು. ಅಂದರೆ ರಿವರ್ಸಲ್ಲಿ ನಾವು ಎರಡು ನಾಲ್ಕು ಎಡ್ಜಸ್ನ ಸೇರಿಸ್ಕೊಂಡ್ರೆ ಫ್ಲವರ್ ರೀತಿ ಒಳಗಿರ್ತಕ್ಕಂಥ ಒಂದು ಸಮೋಸ ರೆಡಿಯಾಗಿರುತ್ತೆ. ನೋಡಿ ಈ ರೀತಿ ಒಳಗೆ ನಾನಿಲ್ಲಿ ಎಲ್ಲನೂ ಕೂಡ ಮಾಡಿಟ್ಕೊಂಡಿದ್ದೆ. ಈ ರೀತಿ ರೆಡಿಯಾಗಿದೆ. ಇವಾಗ ಇದನ್ನು ಕರ್ಕೊಳ್ಬೇಕು. ಈ ಸೈಡಲ್ಲಿ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ. ಎಣ್ಣೆ ಕಾಯ್ತಿದೆ. ಎಣ್ಣೆನ ಕರೆಕ್ಟಾಗಿ ಕಾಯಿಸ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದೊಂದೇ ಬಿಡ್ತಾ ಹೋಗಿ. ನೋಡಿ ಈ ರೀತಿ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಬಿಡಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಇವಾಗ ನೋಡಿ ಹಾಕಿದ ತಕ್ಷಣ ತಿರುಚಬೇಡಿ, ಒಂದು ಎರಡು ನಿಮಿಷ ವೇಟ್ ಮಾಡಿ ಅಂದಾಗ ಈ ರೀತಿ ಬಿಟ್ಕೊಳ್ತೆ. ಒಂದು ಸ್ವಲ್ಪ ನಿಧಾನವಾಗಿ ನೀವು ಬಿಡಿಸ್ಕೊಂಡ್ರೆ ಸಾಕು.
ಇಲ್ಲ ಅಂತಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ವೇಟ್ ಮಾಡಿಕೊಂಡ್ರೆ ತನ್ನಿಂದ ತಾನೇ ಎತ್ಕೊಂಡು ಬರುತ್ತೆ. ಇವಾಗ ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೆಂಪಾಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ಇದು ಫ್ರೈ ಆಗಿದೆ. ಇಷ್ಟು ಕೆಂಪಾದರೆ ಸಾಕು, ಜಾಸ್ತಿನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಮಗೆ ಈ ಕಲರ್ ಬರೋವರೆಗೂ ಅಥವಾ ಬಬಲ್ ಸ್ಟಾಪ್ ಆಗೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ತೋರಿಸ್ತಿದ್ದೀನಿ ನೋಡಿ, ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ ಫ್ಲವರ್ ಸಮೋಸ. ನಾನು ತೆಗೆದಿಟ್ಕೊಳ್ತಿದ್ದೀನಿ. ಹಾಗೆ ಪ್ರೆಸ್ ಮಾಡಿರೋದು ಕರೆಕ್ಟಾಗಿರೋದ್ರಿಂದ ಎಲ್ಲೂ ಒಂದು ಸ್ವಲ್ಪನೂ ಬಿಟ್ಕೊಂಡಿಲ್ಲ. ಇನ್ನೊಂದು ಬ್ಯಾಚ್ ಕೂಡ ನಾನಿಲ್ಲಿ ಹಾಕ್ಕೊಂಡು ನಿಮಗೆ ತೋರಿಸ್ತಿದ್ದೀನಿ. ನಾರ್ಮಲಾಗಿ ಹಾಕಿದ ತಕ್ಷಣ ನಾವು ತೆಗಿಲಿಕ್ಕೆ ಹೋಗಬಾರ್ದು ಅಥವಾ ಕೈ ಆಡಿಸ್ಲಿಕ್ಕೆ ಹೋಗಬಾರ್ದು. ಒಂದು ಎರಡು ನಿಮಿಷ ಬಿಟ್ಕೊಂಡಾದಮೇಲೆ ನಿಧಾನವಾಗಿ ನಾವು ತಿರ್ಚಾಕೊಂಡ್ರೆ ಸಾಕು. ಇವಾಗ ನೋಡಿ, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕರ್ಕೊಂಡ್ರೆ ಗರಿ ಗರಿಯಾಗಿರ್ತಕ್ಕಂಥ ಸಮೋಸ ರೆಡಿಯಾಗಿದೆ. ಫ್ಲವರ್ ರೀತಿ ಒಳಗಿರ್ತಕ್ಕಂಥ ಸಮೋಸ ಮಕ್ಕಳಂತೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಒಂದು ಕೆಚಪ್ ಜೊತೆ ಈ ಸಮೋಸನ ನಾವು ತಿಂತಾಯಿದ್ರೆ ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ, ಅಷ್ಟೇ ಆರೋಗ್ಯಕ್ಕೆ ಕೂಡ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಅಂದರೆ ಗೋಧಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಒಂದು ರೆಸಿಪಿ ಅಷ್ಟೇ ಗರಿ ಗರಿಯಾಗಿ ಕೂಡ ಇರುತ್ತೆ ನೋಡಿ. ತುಂಬಾ ಪರ್ಫೆಕ್ಟ್ ಆದ ರೀತಿಯಲ್ಲಿ ಸಮೋಸ ರೆಡಿಯಾಗಿದೆ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಹಾಕಿರ್ತಕ್ಕಂಥ ಆಲೂ ಸ್ಟಫಿಂಗ್ ಕರೆಕ್ಟಾಗಿ ಹೊಂದ್ಕೊಂಡಿರುತ್ತೆ. ಎಣ್ಣೆಲಿ ಕರೆದಾಗ ಬಿಟ್ಕೊಂಡಿರೋದಿಲ್ಲ. ನೋಡಿ, ತೋರಿಸ್ತೀನಿ ಒಳಗಡೆಯಿಂದ ಯಾವ ರೀತಿ ಇದೆ ಅಂತಂದು. ನೋಡಿ, ಈ ರೀತಿ ಹಾಕಿರ್ತಕ್ಕಂಥ ಸಮೋಸದ ಒಂದು ಸ್ಟಫಿಂಗು ಒಳಗಡೆನೇ ಇರುತ್ತೆ. ಎಣ್ಣೆ ಒಳಗೆ ಹಾಕಿದಾಗ ಬಿಟ್ಕೊಳ್ಳೋ ಚಾನ್ಸಸ್ ಇರೋದೇ ಇಲ್ಲ. ಪ್ರೆಸ್ ಕರೆಕ್ಟಾಗಿ ಮಾಡ್ಕೊಂಡಿರಬೇಕು. ನಾನಿಲ್ಲಿ ಟೊಮೊಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಿದ್ದೀನಿ.
I hope ಇವತ್ತು ನಾನು ಮಾಡಿರ್ತಕ್ಕಂಥ ಗೋಧಿ ಹಿಟ್ಟಿನ ಸಮೋಸ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.